ಎಲೆ ಕಾಲಚಕ್ರವೇ, ಎಷ್ಟು ವಿಚಿತ್ರವಾಗಿ ತಿರುಗುತ್ತಿರುವೆ. ಕೊಬ್ಬಿದ ಕಾಡು ಮೃಗಗಳಂತೆ ವರ್ತಿಸುತ್ತಿರುವ ಕೀರ್ತಿರಾಜ ಹಾಗೂ ಪ್ರಳಯದ ಕಪಟ ಸ್ಥಾನಕ್ಕೆ ಹಂತೆ ಆಡಲು ಮಾಯಾ ಬಲೆಯನ್ನೇ ಬೀಸಿದೆ. ಆದರೆ ನನ್ನ ಮಾಯಾ ಬಲೆ ನಿಷ್ಕ್ರಿಯವಾಗಿ ಅಮಾಯಕ ರಾಜೇಶನ ಕೊಲೆ ನಡೆದೇ ಹೋಯಿತು. ಛೆ, ಇಂತಹ ಹೀನ ಕೃತ್ಯ ನಡೆಯುತ್ತದೆ ಎಂದು ನಾನು ಕನಸಿನಲ್ಲಿಯೂ ಭಾವಿಸಿರಲಿಲ್ಲ. ಇನ್ನು ಮುಂದೆ ನಾನು ಜಾಗೃತನಾಗದಿದ್ದರೆ ನನ್ನ ಹಠ ದಿಟವಾಗುವುದಿಲ್ಲ. ಇಂದು ನಾನು ತೆಗೆದ ಈ ಫೋಟೋಗಳ ಸಹಾಯದಿಂದ ನನಗೆ ಬೇಕಾಗುವ ಸತ್ಯಾಂಶವನ್ನು ಸುವರ್ಣಳ ಬಾಯಿಂದಲೇ ಹೊರಬರುವಂತೆ ಮಾಡಬೇಕು. ಅದಕ್ಕಾಗಿ ಈ ಫೋಟೋಗಳನ್ನು ಸುವರ್ಣಳಗೆ ತೋರಿಸಿ ಹೆದರಿಸಿ ಪ್ರಳಯ ಮಾಡಿದ ಹೀನ ಕೃತ್ಯಗಳನ್ನು ಸಾಕ್ಷಿ ಸಮೇತವಾಗಿ ಬಯಲಿಗೆಳೆದು ಅವರನ್ನು ಸೆರೆಮನೆಯ ಅತಿಥಿಯನ್ನಾಗಿ ಮಾಡಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ.
ಕ್ರೂರವಿದೆಯೇ, ಇಲ್ಲಿಗಾದರ ಹಂತವಾಯಿತೇ ಈ ನಿನ್ನ ಚೆಲ್ಲಾಟ. ನೀನು ನಿನ್ನ ತಂಗಿ ಆಸೆಯನ್ನು ತಿರಸ್ಕರಿಸಬಾರದೆಂದು ರಾಜೇಶನಿಗೆ ಮದುವೆ ಮಾಡಿಕೊಟ್ಟೆ. ಆದರೆ ರಾಜೇಶ್ ಈ ಲೋಕದಿಂದ ಮರೆಯಾದ. ಆದರೆ ಬಡವರ ಬಾಳಿನ ಭಾಗ್ಯದವಾಯಿತು. ರಾಜೇಶನ ವಿಧಿ ಕ್ರೂರಿಗೆದ್ದು ಈ ಲೋಕದಿಂದ ಮರೆಯಾದ. ಎಲ್ಲೋ ಮಿತ್ರದ್ರೋಹಿ ಪ್ರದೀಪ್, ಸ್ನೇಹ ಸಂಕೋಲಿಗೆ ಸೇರಿಟ್ಟ ಮುಳ್ಳಿನ ಕಾಲಾಂತಕನೇ ನೀನು. ನೀನು ಅಂದೆ ಹೇಳಿದರೆ ಬಲವಂತವಾದರೂ ನಿನಗೆ ನನ್ನ ತಂಗಿಯನ್ನು ಧಾರೆ ಎರೆದು ಕೊಡುತ್ತಿದ್ದೆ. ಆದರೆ ನಿನ್ನ ಸ್ವಾರ್ಥ ಸುಖಕ್ಕೋಸ್ಕರವಾಗಿ ದೇವರಂತ ರಾಜೇಶನ ಕೊಂದು ಬಿಟ್ಟಿಯಲ್ಲ. ನಿನ್ನನ್ನು ನಂಬಿದ ತಪ್ಪಿಗಾಗಿ ಸರಿಯಾದ ಶಿಕ್ಷೆ ಕೊಟ್ಟ ರಾಜೇಶ್ ಪ್ರದೀಪ್, ಸರಿಯಾದ ಶಿಕ್ಷೆ ಕೊಟ್ಟ. ಹೌದು, ಮುಂದಿನ ದಾರಿಯೇ ಚೋತುಚ್ಚಿಲ್ಲ. ಹೌದು, ಪ್ರದೀಪ್ ಅಂತವನಲ್ಲ. ಪ್ರತಿನಿತ್ಯ ನೂರಾರು ಜೀವಿಗಳ ಪ್ರಾಣದೊಂದಿಗೆ ಹೋರಾಟ ಮಾಡುವ ವೈದ್ಯನಾಗಿ ಕೊಲೆ ಮಾಡುವನಲ್ಲ. ಆದರೆ ಇದರಲ್ಲಿ ಏನೋ ರಹಸ್ಯ ಅಡಗಿದೆ. ವಿಚಾರಿಸು. ಇದನ್ನು ಕೀರ್ತಿರಾಜ್ ಕೊಲೆ ಮಾಡಿರಬಹುದೇ? ಇಲ್ಲ, ಒಡ ಹುಟ್ಟಿದ ತಮ್ಮನನ್ನು ಕೊಲೆ ಮಾಡುವನಲ್ಲ ಕೀರ್ತಿರಾಜ್. ಹೌದು, ಇದನ್ನು ಕೊಲೆ ಮಾಡಿದ್ದು ಪ್ರಳಯ. ಹೌದು, ಅಂದು ಕಾಲೇಜಿನಲ್ಲಿ ಮಾಡಿದ ಅವಮಾನವನ್ನು ಸೇಡಿಗಾಗಿ ಅವನೇ ಕೊಲೆ ಮಾಡಿದ್ದಾನೆ. ಇರಲಿ, ಮೊದಲು ನನ್ನ ತಂಗಿಗೆ ಸಾಂತ್ವನವನ್ನು ಹೇಳಿ ನಂತರ ಸಿದ್ಧನಾಗುವೆ ಆ ಪ್ರಳಯನ ಸಂಹಾರಕ್ಕೆ.
ಒಳ್ಳೆ ಮನಸ್ಸಿನಿಂದ ನೀ ಒಳ್ಳೆ ಕೆಲಸ ಮಾಡು.
ಬರ್ರಿ ಬರ್ರಿ, ಬೆಳಗಾವಿಂದ ಚಕ್ಲಿ ತಗೊಂಬಂದಿನ ಬರ್ರಿ. ಒಂದ್ ಸಲ ನೀವೇನಾರ ತಿಂದ್ರಂದ್ರ ನಂದ ಬೇಕ್ ನಂದ ಬೇಕಂತೀರಿ. ರೊಕ್ಕ ಬೇಕಾರ ತಿಂದ ಮೇಲೆ ಕೊಡಿರಂತ. ಚಕ್ಲಿ ಅಷ್ಟಲ್ಲ, ಬೋಂಡನ ತಗೊಂಬಂದಿನ ಬರ್ರಿ ಆಕಾರ ತಂಗ್ಯಾರ ಕಾಕಾರ.
ಏನ್ ಮಾಲ, ಎರಡು ಬುಟ್ಟಿ ಹೂ ತಗೊಂಬಂದಿ ಅಲ್ಲ, ಎರಡು ನಮ್ಮನೆ ಹೂ ತಗೊಂಬಂದಿ ಏನ್?
ಹೂ ಮಾರಾಕ್ ಬಂದಿಲ್ಲ, ಇವು ಹೂವಲ್ಲ, ಇವು ಬೋಂಡಾ ಚಕ್ಲಿ.
ನೀನು ಬೋಂಡ ಚಕ್ಲಿ ಭಾರಿ ದೊಡ್ಡ ದೊಡ್ಡವ ಇರ್ಬೇಕಲ್ಲ.
ಬಾಳ ದೊಡ್ಡ ದೊಡ್ಡ ಅದಾವ. ನಿನಗೆ ಏನು ಬೇಕು? ಬೋಂಡಾ ಬೇಕು, ಚಕ್ಲಿ ಬೇಕು?
ಮೊದಲು ಮಾಲ್ ನೋಡ್ಬೇಕು, ಮಾಲ್ ಪಕ್ಕ ಐತಿಲ್ಲ ಅಂತ ನೋಡಿದ್ರೆ ಆಮೇಲೆ ವ್ಯಾಪಾರ ಮಾಡ್ಬೇಕು.
ದೋಸ್ತ, ಮಾಲ್ ಪಕ್ಕ ಐತಿ, ನಿನಗೆ ಯಾವ್ದು ಬೇಕು ಹೇಳಿ ಕೊಡ್ತೀನಿ.
ನನಗ ಚಕ್ಲಿ ಕೊಡು ಮಾಲ, ಚಕ್ಲಿ ಕೊಡು.
ಏನು ಮರೆ, ಎಲ್ಲಾರು ಫಸ್ಟ್ ಬೋಂಡಾ ತಿಂದ ಮ್ಯಾಲೆ ಅದು ತೃಪ್ತಿ ಆತಂದ್ರ ಆಮೇಲೆ ಚಕ್ಲಿ ತಿಂತಾರ. ನೀನ್ ನೋಡ್ರ ಫಸ್ಟ್ ಚಕ್ಲಿ ತಿನ್ನಕತ್ತಿ. ಬಾ ಇಲ್ಲಿ, ಮೊದಲು ಪುಟ್ಟಿ ಇಳಿಸು, ಆಮೇಲೆ ಕೊಡ್ತೀನಿ.
ಏನ್ ಮಾಲ, ಎಡಕ ಬಟ್ಟೆ ಮುಚ್ಕೊಂಡ್ ನಿಂತಿಯಲ್ಲ?
ಹಾ, ನೀ ಬರ್ತಿ ಅಂತೇಳಿ ಎಲ್ಲ ತಕ್ಕೊಂಡ ನಿಂತಿರ್ತೀನಿ. ಈಗ ನೀ ಫಸ್ಟ್ ಏನ್ ಹೇಳಿ, ಚಕ್ಲಿ ತಿನ್ನೋದಿಲ್ಲ, ಚಕ್ಲಿ ಅಷ್ಟ ತಿನ್ನಬೇಕು.
ಹ್ಮ್.
ಬೋಂಡಾಕ್ ಏನಾರ ಕೈ ಹಾಕ್ಯಾ ಮತ್ತ ಹುಷಾರ.
ಚಕ್ಲಿ ಸೈಜ್ ಬಾರಿ ಸಣ್ಣ ಐತಿ ನಿಮ್ದು. ನಿಮ್ದು ತಿಂದ್ರ ನನಗ ತೃಪ್ತಿ ಆಗೋದಿಲ್ಲ.
ಹೌದ್ ಮತ್ತ, ಯಾಕಂದ್ರ ಈಗ ಚಕ್ಲಿ ವ್ಯಾಪಾರ ಮಾಡಾಕತ್ತೆ ಬಾಳ ದಿವಸ ಆಗಿಲ್ಲ, ಸ್ವಲ್ಪ ದಿನ ಆತ. ಈಗ ಚಕ್ಲಿ ಸಣ್ಣ ಹೋದವ, ಇನ್ನೊಂದ್ ಸ್ವಲ್ಪ ಆದ್ಮೇಲೆ ದೊಡ್ಡ ತಂದು ಕೊಡ್ತೀನಿ. ತಿಂದು ನೋಡಿ ಹೇಳ ರುಚಿ.
ತಾ ನೋಡ್ತೀನಿ.
ಕೆಳಗ ಕೆಳಗ ಇಳಿಸ, ಕೈ ಮ್ಯಾಗ
ಕೈಯಾರ ಕೊಡಪ್ಪ, ತೆಗೆದು ಕೊಡ ಕೈಯಾರ.
ದೊಡ್ಡದು ಕೊಡ್ಲೆ ಸಣ್ಣ ಕೊಡ್ಲೆ?
ನಿಂದ ಏಟೈತಿ ಆಟ ಕೊಡು.
ಮತ್ತ ಅದಕ್ಕೂ ವಯಸ್ಸು ಮಗ.
ಏನು
ಬೆಳಕ್ ಹೋದ್ಮ್ಯಾಗ ಬಾಳ ಮಾತಾಡಕತ್ತಿ ಇಲ್ಲಿ.
ವಯಸ್ಸು ಹೆಂಗೈತಿ?
ವಯಸ್ಸು ಕೇಳವಲ್ಲ, ತಿಂಡಿ ಮಗ ಇದ್ದಂಗೆ.
ಹ್ಮ್, ಕೇಳಲ್ಲ ಮತ್ತೆ ಅದು.
ಹಾ, ತಗೋ.
ಹಾ ಹಾ ಹಾ, ಈ ಚಕ್ಲಿನ ಈ ನಮ್ಮನೆ ರುಚಿ ಇರ್ಬೇಕಾದ್ರ ನೀನು ಬೋಂಡ ಎಷ್ಟು ರುಚಿ ಇರ್ಬೇಕಂತ ಅದನ್ನೊಂದು ಕೊಡ್ತೀಯನು, ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ.
ಏಯ್ ಬೇಡ ಬೇಡ ಬೇಡ, ಮೊದಲು ಅದನ್ನ ತಿಂದಿ ಇಲ್ಲ, ಅದನ್ನ ಸುಧಾರಿಸ್ಕೊಂಡ ಮ್ಯಾಗ, ಅದು ತಿಂದ ಮ್ಯಾಲೆ ಮೊದಲ್ ರೊಕ್ಕ ಕೊಡು, ಆಮೇಲೆ
ಏಯ್ ನೀ ಮೌನ, ನನ್ಗ ಸುಧಾರಿಸ್ಕೊಂಡಂತಿಯಲ್ಲ ಅಂದ್ರ ನನ್ನ ಸೆಂಡನ್ ಮಾಡಿ ಏನ ಕೈಲಾಗ್ಲಾರ್ದವಂತ ತಿಳ್ಕಂದಿ ಏನ ನೀ ಮೌನ?
ಏಯ್ ಸಮಾಧಾನ ಇರು, ನಾ ಯಾವಾಗ ನಿಂಗ್ ಸಣ್ಣ ತಂದೆ, ನೀ ಬಾದರ ಗಂಡಸದಿ. ಹಂಗಲ್ಲ, ಈಗ ನಿನಗೆ ಯಾರ ಕೊಡಂಗಿಲ್ಲ ಅಂತಂದೆ, ನಾನು ಕೊಡ್ತೀನಿ ಇಲ್ಲ ನಂಗೆ. ಈಗ ತಿಂದಿಯಲ್ಲ, ಅದು ಎದ್ವತ್ತದು ಹೊಟ್ಯಾಗ ಕರಗಬೇಕಲ್ಲ, ಅದಕ್ಕ ಹಂಗಂದೆ. ಮೊದಲು ಅದನ್ನ ತಿಂದು.
ಹಿಂಗಂದೇನ? ನಾನೇನೋ ಬ್ಯಾರೆ ಅರ್ಥನ ತಿಳ್ಕೊಂಡಿದ್ದೆ. ಹೌದು, ನನ್ ಕೂಡ ನಾ ರೊಕ್ಕ ಕೇಳ್ತಿಯಲ್ಲ ಅಂದ್ರ ನನ್ನ ಇಷ್ಟು ಬೇಗ ನಾ ಮರ್ತು ಬಿಟ್ಟಿ ಏನು?
ಯಾಕ ನಾ ಮರೆಯಂಗಿಲ್ಲಪ್ಪ, ಮರೆಯಂಗಿಲ್ಲ. ನೀ ರೊಕ್ಕ ಕೊಡು ಬಿಡು, ಅದು ನನಗ್ ಬೇಕಾಗಿಲ್ಲ. ನಿಮ್ಮ ನಮ್ಮವ್ವನ ಒಂದು ಐತಂತ ಹೇಳಿದ್ದೆಲ್ಲ, ಅದನ್ನ ಕೊಡ್ತೀನಿ ಅಂತಂದಿದ್ದಿ, ನೀವು ಕೊಟ್ಟೇ ಇಲ್ಲ ತಿರುಗಿ ಬೆಳಕು ಕರಿಯಕ್ ಬಂತು. ಯಾವಾಗ ಕೊಡ್ತೀನಿ ನೀನು?
ಅಯ್ಯೋ ನಿಮ್ಮವನು, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ?
ನಿಮ್ಮ ಅವ್ವ ಅಂದ್ರ ಕಣ್ಣ ಉರಿತೈತ್ ನನಗ.
ಯಾಕ ಎದಕ್ಕೆ ಕುರ್ತೈತಿ?
ಒಳ ಬಂದು
ಪೆನಲ್ ಐತಿ, ಪೆನಲ್.
ಹಾ, ಸರ ಕೊಡ್ತೀನಿ ಅಂದಲ್ಲ, ಯಾವಾಗ ಕೊಡ್ತೀನಿ?
ಯಾಕ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಆ ಚಿನ್ನದ ಸರ ಏನಿದ್ರು ನಿನ್ನ ಕೊರಳಿಗೆ ಬಂದು ಬೀಳುತ್ತ.
ಏನು ಏನ್ ನಿಮ್ಮ ಅವ್ವ ಸತ್ತ ಮ್ಯಾಲೋ ಅಥವಾ ನಾ ಸತ್ತ ಮೇಲೆ ಆಗ್ತೀಯೋ?
ಏ ನಿಮ್ಮವನು, ನೀ ಯಾಕೆ ಸಾಯ್ತೀನಿ ಅಂತಿ? ನಾಳೆ ನಮ್ಮವ್ವ ಬೊಳ್ಳ ಡಬ್ಬ್ಯಾಗ ಹಾಕಿ ತೆಗೆದಿಡ್ಲಿ, ಅವಾಗ ರಾತ್ರಿ ಕಾಳು ಮಾಡ್ಕೊಂಬಂದು ನಿನ್ನ ಕೊಳ್ಳಿಗೆ ಹಾಕ್ತೀನಿ. ಅಲ್ಲ ಮೇಲ ನನ್ನ ಕೈಯಾಗಿರ್ತಕ್ಕಂಥ 10 ಕೈಯನ್ನು ಬಂಗಾರದ ಉಂಗುರ ಕೊಟ್ಟೀನಿ. ಇಲ್ಲಿದ್ದು ನೋಡಿ ಆಗಲೇ ಕೈ ಹಾಕಿ ನೋಡಿದ್ಯಲ್ಲ, ಪ್ಯಾಂಡೆ ಪ್ಯಾಂಡೆ ರೊಕ್ಕ ಅವನು ಕೊಟ್ಟೀನಿ. ಇನ್ನು ಆ ಚಿನ್ನದ ಸರ ಇಲ್ಲ ಅಂತ ನನ್ನ ರಾಣಿಗೆ
ಏನ್ ಮಾಡ್ಲಿ?
ಹೆಂಗೆ ಮಾಡ್ತಿ?
ನನ್ ತಲ್ಯಾಗ ಬುದ್ಧಿನೇ ಇಲ್ಲ ನೋಡು ಮಾಮ. ನೀ ಹೆಂಗ್ ಹೇಳ್ತೀನಿ ನೋಡು, ಹಂಗ ಕೇಳ್ತೀನಿ ಮಾಮ.
ಮಾಲ ನೀ ಹಿಂಗ್ ಕಟ್ಕೊಂಡ್ ನಿಂತ್ರ ನನಗ ಹೆಂಗೆಂಗೋ ಆಗ್ತೈತೆ. ಬೇಕಾದ್ರೆ ಗಟ್ಟಿ ಹಿಡ್ಕೋ.
ದೋಸ್ತ, ಹಿಂಗೇನಾರ ಗಟ್ಟಿ ಹಿಡ್ಕೊಂಡೆ ಅಂದ್ರ ಮದ್ವೆ ಆಗಿ ಮುಂಚೆ ಮನುಷ್ಯನ್ ಮಾಡ್ತಾರ. ಮುಂದ್ ಕುಂತ ಮಂದಿ ಚೀ ತೂ ಅಂದ್ರೆ ಉಪ್ಪು ಕರ್ತಾರ. ಸುಮ್ಮಿರ. ಈಗ ನೋಡು, ನಾ ಮದ್ವೆ ಆಗುತ್ತನ ದೂರ ಈಗ.
ಏ ನಿಮ್ಮವನು, ಏ ನಿಮ್ಮವ್ನು ಹಿಂಗ್ ಒಂಟಿ ಅಂದ್ರೆ ಹೆಂಗ? ಹಿಂಗ್ ಒಂಟಿ ಅಂದ್ರೆ ಹೆಂಗ? ತಡ್ಕ, ಸ್ವಲ್ಪ ತಡ್ಕೋ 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 ಅಂತಂದ್ರ ನಾ ಎಲ್ಲಿ ಮಠ ತಡ್ಕೋಲಿ? ಬೆಂಕಿ ಮುಂದಿಟ್ರೆ ಬೆಣ್ಣೆ ಹೆಂಗ್ ಕರಿಗ್ ನೀರಾಗಿ ಹೋಗುತ್ತೋ ಹಂಗ ನಾ ನಿನ್ನ ಮುಂದೆ ನಿಂತ್ರ ನನಗ್ ದಿಕ್ಕ ತಿಳಿದಂಗಾಗುತ್ತ. ಮಾಲ ಬಾ, ಮಾಲ ಬಾ, ತಪ್ಪಿಕೋ ಬಾ.
ನಾವಲ್ಲ, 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 ಅಲ್ಲ.
ಯಾಕ ಬಾರ? ಎದಕ್ಕ?
ಯಾಕಂದ್ರ ನಿಮ್ಮ ಅವ್ವನ ಸರ ಯಾವಾಗ ತಂದ ನೀ ಕೊಡ್ತೀನಿ ನೋಡು, ಅಂದ ನಂದು ನಿಂದು ಕುಚ್ಚಿ ಕುಚ್ಚಿ ಮದ್ವೆ ಎಲ್ಲ ಆಗ್ಲಿಕ್ಕಂದ್ರ ನೀ ಯಾರೋ.
ಹೌದಾ? ಹಂಗಾದ್ರೆ ನಾಳೆ ನಾ ಚಿನ್ನದ ಸರ ಕಾಳ ಮಾಡ್ಕೊಂಬಂದ ನಿನ್ನ ಮದುವೆ ಮಾಡ್ಕೊಂತ
ನೋಡು ಬೇಗ ಬೆಳಕ್ ನೋಡು.
ಬೇಗ ಬೆಳಕರೆ ನೀನು ಮಾಡಿದ್ರ ನಾ ಖುಷಿ ಇರ್ತಾರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನನ್ನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರು ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರು ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಶಾಲೆಯ ತುಂಬ ಬೋಡ್ಯಾಡಿ ಗೆಳತಿದ್ದಿ ನಾನು ನಿನ್ನ ಮಜ್ನು ಅಂತ. ಮದುವೆಗೆ ಬಂದಿದ್ದಿ ಮಂಗಳವಾರ ದಿವಸ ಕರಿಲಕ ಏನಂತ. ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ನೀನನು ನಡಲಿಲ್ಲ. ಗುಡುಚಿಲ್ಲ ಮಲ್ಕಿ ಗೋಕಾಕ ಬಾಳ್ಸ ತಿರುಗಿದ್ದು ನಿನ್ನ ಪಿಲ್ಲ. ಗೋಕಾಕ ಕರಿದಂಟ ಬೆಳಗಾವಿ ತುಂಬ ತಿಂದಿದ್ದು ನಿನ್ನ ಪಿಲ್ಲ. ಪಿಟಾಕಿ ಫಾಸ್ಫುಡ್ ಜ್ಯೂಸು ರಸ್ನ ಕುಡಿಸಿದ್ದು ನಿನ್ನ ಪಿಲ್ಲ. ಹುಕ್ಕೇರಿ ಸರುಕಲ್ಲ ಪಾನಿಪುರಿ ಬೇಲುಪುರಿ ತಿನ್ನಿಸುದು ನಿನ್ನ ಪಿಲ್ಲ. ತಿನ್ನಿಸಿದೆನೆಲ್ಲ ಅಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಬಂದಾಗ ದಕ್ಕ ಬಲ್ಗು ಗಲ ಗಲ ಗಲತೀನ. ರಾತ್ರಿ ಬೆಳತನ ನೆನಪಿಲ್ದಾಗ ಗೊತ್ತಿಲ್ಲೋ ನಿದ್ದೆ. ಲಾ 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 ಲಾ.
ಭಾರಿ ಐತ್ರಿ ಮೀನದ್ ಪೀಸ್, ಕೈ ಜಾರ್ತತ್ ಬರ್ರಿ.
ಜಾರತ್ ನಡಿ ಜಾರ.
ಒಂಟೆನ?
ಏ ಹೋಗ, ನಂದು ಐತಿ ಇನ್ನು.
ಒಂಟೆ ಮಾಡಮನ?
ನೀ ಮಾಡೋಗಲ್ಲೇ ಯಾರ ಜೊತೆ ನಾವಲ್ಲ ಬಿಸಿ ಇದೀವಿ. ಮೊಸರು ಗಡಿಗೆ ಐತಿ, ನನ್ನ ಮದುವೆ ಹಾಕೋಣ ಅಂತ. ಐತ್ ಐತ್, ಮುಂದೆ ಐತಿ ನಿನ್ನ ಕತಿ. ಲೇ, ಒಂದಲ್ಲ ಒಂದು ದಿನ ನಿನಗೆ ಏನಾರ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾಲಮ್ಮ. ಒಂದು ಹೋತ್ರಿ ಬೆಳಕ್ ಕರಿತಿ, ಇನ್ನೊಂದು ಬಂತ್ರಿ. ಇದು ಎಲ್ಲತನ.
ಏನವ ಮಾಲ, ಭಾಳ ಖುಷಿ ಇದೆಯಲ್ಲ ಇವತ್ತ?
ಖುಷಿನೂ ಇಲ್ಲ, ಮಸಿನೂ ಇಲ್ಲ. ನಾನೀಗ ಬೋಂಡಾ ಚಕ್ಲಿ ಮಾರಾಕ ಬಂದೆ. ಏಯ್, ನೀ ಏನು ಬರೋದು ಬಂದಿ ಕೈನ ಹಾಕಿ ಬಿಟ್ಟಲ್ಲ.
ಅಲ್ವಲ್ಲ, ನಾನು ಬೋಂಡ ತಿನ್ನತೀನಿ, ಅದು ಪುಟ್ಟಿಗೆ ಹಾಕೀನಿ ಪುಟ್ಟಿ.
ಏ, ಅದಕ್ಕೆ ಹಾಕಿ ತಕೊಂಡಿಲ್ಲ. ಸರಿ ಸರಿ, ನೀ ಎಲ್ಲರ ಹಾಕು, ಕೆಳಗ್ ಮಾತ್ರ ಹಾಕಬೇಡ.
ಯವ್ವ, ಚಳಿಗೆ
ಉಯ್, ಅಲ್ಲಿ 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 ಅಲ್ಲದು ಐತಿ, ಚಾಕ್ಲಿ ಬೋಂಡ ಐತಿ ಅಂದೆ.
ಅಲ್ಲ ಮಾಲ, ಮ್ಯಾಲಿ ಪುಟ್ಟಿ ಒಳಗ ಬೋಂಡ, ಕೆಳಗಿಂದ್ರೊಳಗ ಮ್ಯಾಲ ಬೋಂಡ ಕೆಳಗ
ಕೆಳಗಿಂದ್ರಾಗ ಚಕ್ಲಿ ಅದಾವ. ಹೌದು, ಕೆಳಗ್ ಚಕ್ಲಿ, ಮ್ಯಾಲೆ ಬೋಂಡ ಕೆಳಗ್ ಬ್ಯಾತನಕ ಹತ್ರತನ ಅದನ್ನ ಹೇಳಿನ, ಮ್ಯಾಲೆ ಬೋಂಡ ಕೆಳಗ ಚಕ್ಲಿ, ಮ್ಯಾಲೆ ಬೋಂಡ.
ಅವು ಬೋಂಡ ಚಕ್ಲಿ ಮಾಡಿ ಮಾರಾಕ್ ಬಂದಿ.
ಹೌದು.
ಈಗ ತಿಳಿತ್ ನೋಡಿ ನನ್ಗ. ನಿಮ್ ಕಾಕ ಬೋಂಡ ಚಕ್ಲಿ ಅಂದ್ರೆ ಬಾಳ ರುಚಿ ಇರ್ತಾವ.
ಏನ್ರಿ?
ನನಗೂ ಬೋಂಡ ಚಕ್ಲಿ ಕೊಡು, ತಿಂದು ರುಚಿ ನೋಡ್ತೆ.
ಅವಸರ ಮಾಡಬೇಡ, ನಿನಗ ಕೊಡ್ತೀನಿ. ಇಲ್ಲಂದ್ರ ಯಾರ ನೀ ಯಾರು? ನನ್ನ ಮಾಡ್ಕೊಳ್ಳೋ ಗಂಡದಿ, ನಿನಗ್ ಕೊಡ್ಲಾರ್ದ ಏನ ಮತ್ತೆ ಬ್ಯಾರೆದವ್ರಿಗೆ ಕೊಡಾಕಕ್ಕೈತ್ಯಾ?
ಇಲ್ಲ, ನನಗೀಗ ಇಲ್ಲೇ ಬೇಕು ಬೋಂಡ ಚಕ್ಲಿ, ಬೇಕು ಬೇಕು.
ಏನ್ ಬೇಕ ಬೇಕಂತ ತಡಿ ಹೋ ಮಾರೇ. ನೀ ಹಿಂಗ ಬೇಕ್ ಬೇಕಂತ ಹೇಳಿ ತಿಂದಿ ಅಂದ್ರ ನಾಳೆ ಹೆಚ್ಚು ಕಡಿಮೆ ಆದ್ರ ನನಗ್ ತಡ್ಕೊಳಕ್ ಆಗುದಿಲ್ಲ.
ಅಲ್ಲ, ಬೋಂಡ ಚಕ್ಲಿ ತಿನ್ನೋ ನಾನು ನಿನಗೆ ಅದಕ್ಕೆ ತಡ್ಕನಕ್ಕಾಗ್ತಿಲ್ಲ.
ಹೇಳ.
ನಾನು ನೀನು ತಿನ್ನೋದು ಇವ್ರು ನೋಡ್ತಿರ್ಬೇಕು.
ಹಂಗಲ್ಲ, ಏನೋಗ ಈಗ ನೀ ತಿನ್ಬೇಕಾ? ಪಾಪ ಮುಂದೆ ಕುಂತಾರೆ, ಪಾಪ ರಾತ್ರಿಯಿಂದ ಬೆಳಕ್ ಹರಿತನ ಕುಂತಾರ. ನೀ ತಿನ್ನೋದ್ ನೋಡಿ ಅವ್ರ ಬಾಯಾಗ ನೀರು ಬರ್ಬೇಕಾ? ಮತ್ತದು ನಿನಗ್ ಹೊಟ್ಟಿಗತ್ತಿ ಇದಕ್ಕತ್ತಾಗ ಅದಕ್ಕ ಬ್ಯಾಡ. ಹೇಳುದು ಕೇಳು, ಮನೆಗೆ ಹೋಗಿ ಬಾ, ಮನಸ್ಸಿಗೆ ಬಂದಂಗ ತಿನ್ನಕಂತಿ ಬಾ.
ಅವಿ ಮನಿಗ್ ಹೋಗೋಣ, ಮನಿಗ್ ಹೋಗ್ ಅವಿ ಮನಿಗ್ ಹೋಗೋಣ, ಮನಿಗ್ ಹೋಗಿ ಕದ ಹಾಕೋಣ, ಕದ ಹಾಕಿ ಬೆಡ್ರೂಮ್ಗೆ ಹೋಗಿ ಅರ್ಬಿ ಬಿಚ್ಚೊಗದು ಮಜಾ ಬರಂಗ್ ತಿನ್ನೋಣ.
ಅಲ್ಲ, ನೀ ಮಾಡೋ ನನ್ನ ಯಾಕೆ ಕರಿಯಾಕತ್ತಿ?
ನನಗೆ ತಿನ್ನಕ್ ಬಿಟ್ಟಿಲ್ಲ.
ಮತ್ತ ಹಂಗಾರ ನೋ ಅಪಾರ್ಥ ತಿಳ್ಕೊತಾರ ಮಂದಿ. ಇಟ್ಟು ಮಾತಾಡಬೇಡ, ಲಾಸ್ಟಿಗೆ ಪಾಯಿಂಟ್ ಕೊಟ್ಟು ಮಾತಾಡ.
ಹ್ಞೂ ಅವಿ.
ಬಾ ಮನೆಗೆ ಹೋಗಿ ತಿನ್ನಾಕಂತಿ ಬಾ.
ಅವಿ, ಹಂಗ ಹೋಗ್ಬೇಡ ಒಂದು.
ನಿನ್ನ ಮನದಲ್ಲಿ ಆತುರ, ನನ್ನ ಕಣ್ಣಲ್ಲಿ ಕಾತುರ.
ನೀನು ನನ್ನನು ಅಪ್ಪಿದಾಗಲೇ ಅಮ್ಮಮ್ಮ ಬಾಳು ಸುಂದರ ಸುಂದರ.
ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತರ.
ಒಲಿದು ನೀ ಬಂದಿ ಸುಖವಾಣಿ ತಂದೆ ಕಾಪಾಡು ಕೈ ಬಿಡದೆ.
ಅರಿತು ನನ್ನಲ್ಲಿ ಬೆರೆತು ನಿನ್ನಲ್ಲಿ ಯಾಕೆಂತ ಮಾತಾಡಿದೆ.
ಒಲಿದು ನೀ ಬಂದಿ ಸುಖವಾಣಿ ತಂದೆ ಕಾಪಾಡು ಕೈ ಬಿಡದೆ.
ಅರಿತು ನನ್ನಲ್ಲಿ ಬೆರೆತು ನನ್ನಲ್ಲಿ ಯಾಕೆಂತ ಮಾತಾಡಿದೆ.
ಹೀಗೆ ಎಂದೆಂದು ಮಾತದ ಮಲ್ಲ ಬಾನಲ್ಲ ಪ್ರೀತಿಯ ಸಾಗರ ಸಾಗರ ಓಹೋ.
ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಕಲ್ಪನಾ, ವಿಧಿಯ ಕೈವಾಡದಿಂದ ನಮ್ಮ ಬಾಳಲ್ಲಿ ನಡೆಯಬಾರದದ್ದೆಲ್ಲ ನಡೆದು ಹೋಯಿತು. ಅದನ್ನೆಲ್ಲ ಮರೆತು ಬಿಡು. ಹಾ ಸತೀಶ್, ನಿನ್ನನ್ನೊಂದು ಮಾತು ಕೇಳಬೇಕೆಂದುಕೊಂಡಿರುವೆ, ದಯವಿಟ್ಟು ಅದನ್ನು ತಿರಸ್ಕರಿಸದು. ಆ ಮಾತು ಏನಂತ ಕೇಳಿ.
ಈ ನವಜೋಡಿಗೆ ನೀವೇ ಕೈ ಜೋಡಿಸಿ. ನಮ್ಮನ್ನೆಲ್ಲ ಒಂದುಗೂಡಿಸಿದ ಶ್ರೀ ಶಂಕರಾಚಾರ್ಯನಿಗೆ ಮಂಗಲಾಡುವೆ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋದರ ಬಂಧುರ, ಜಯ ಕಲು ಮನೋಹರ ವರ ದಿಗಂಬರ, ನೆಲೆಗೊಳ್ಳುವ ತೆರೆ ಈ ಸಂಸಾರದಿ.